ಇಲ್ಲ, ಎಲೆಕ್ಷನ್ ಸೋಲು ಗೆಲುವು ಇರ್ತೈತೆ, ಸೋತೀವಂತ ಹಂಗಿರಕ್ಕಾಗಲ್ಲ, ಮುಂದೆ ಗೆಲುವು ಆಗ್ಬೋದು, ಸೋಲಿನಿಂದ ಗೆಲುವು ಆಗೇ ಆಗ್ತದೆ. ಪ್ರಯತ್ನ ಮಾಡೋದಿತ್ತು, ಮಾಡಿದೀವಿ. ನಾವು ಮೊದಲು ಹೇಳ್ದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲೇ ಕೂಡ ಹೇಳಿದ್ದೀವಿ. ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ. ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ. ಅದು ಹೆಂಗೆ ಸೋತ್ರೆ ಸೋಲು ಸೋಲೆ, ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ರು ಕೂಡ ಒಂದು ಓಟ್ಲೆ ಸೋತ್ರು ಅಷ್ಟೇ, ಹತ್ತು ಓಟ್ಲೆ ಸೋತ್ರು ಅಷ್ಟೇ ಸೋತಿದ್ದೀವಿ. ಮಾಡುವಂತ ಎಲ್ಲ ಎಫರ್ಟ್ಸ್ ಅನ್ನ ಮಾಡಿದ್ದೀವಿ. ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು, ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು. ಬೇಸ್ ತಯಾರು ಮಾಡೋಲ್ಲಿ ಅಷ್ಟು ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ.
ಏನ್ ಸೋಲಿಗೆ ಕಾರಣಗಳು ಏನಂತೇಳಿ ಪಟ್ಟಿ ಮಾಡ್ತೀವಿ?
ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ರಿಜೆಕ್ಟ್ ಆಗಿದಾವ, ಅಂದ್ರೆ ಜಾಸ್ತಿ ಓಟ್ ಹಾಕಿದಾರೆ ಅವ್ರಿಗೆ. ಒಂಬತ್ತು ಹಾಕುವಲ್ಲಿ ಹತ್ತು ಹಾಕಿದಾರ, ಹದಿನೈದು ಹಾಕಿದಾರ. ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟ್ ರಿಜೆಕ್ಟ್ ಆಗಿದಾವ, ಎಂಟು ಸಾವಿರವರೆಗೆ ಆಗಿದಾವ. ಅದ್ರ section wise S C S T B ಅವೆಲ್ಲ ಒಂದ್ ಕಡೆ ಇದ್ರು. ಸ್ವಲ್ಪ ಈ ಕೋಆಪರೇಟಿವ್ ಸೆಕ್ಟರ್ ನಮಗೆ ಹೊಸದು. ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ, ಇದು ನಮಗೆ ಹೊಸದು. ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ. ಸೈಜೇಬಲ್ ಓಟ್ ಅಂತ ತೊಗೊಂಡಿವಿ, ಹನ್ನೆರಡು ಸಾವಿರ ನಾವು ತೊಗೊಂಡಿವಿ, ಇಪ್ಪತ್ತು ಸಾವಿರ ಅವ್ರು ತೊಗೊಂಡಾರ. ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು, ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಹಿಂಗಾಗಿ ಅಷ್ಟ ಟೈಮು ಮೀರೋಗಿತ್ತು. ಸೊ ನಾವೇನು ಗುರಿ ಇಟ್ಕೋತಿದ್ದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ. ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತದಾನ ಅಂದ್ರೆ ಬಾದಾಗಿದೆ ಅಂತ ಏನಂತಾರೆ ಅದಕ್ಕೆ ನಾವು ರಿಜೆಕ್ಟ್ ಆಗಿದಾವ, ತಿರಸ್ಕೃತ ಆಗಿದಾವ. ಸೊ ಅದು ಕೂಡ ಮೇಜರ್ ಹೊಡ್ತಾಯ್ತು. ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕ- ಸಾಧ್ಯ ಆಗಲಿಲ್ಲ. ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಅಷ್ಟು ಮಾಡಲಿಕ್ಕೆ ಆಗದೆ ಅಂದ್ರೆ ಮತದಾರನ ಮುಟ್ಟಿದ್ರು ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ತರ ಓಟ್ ಹಾಕಿ ಹೀಗೆ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿದೆ. ನಮ್ದು ರಿಜೆಕ್ಟ್ ಆಗಿದ್ದ ಓಟ ನಾವು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ಮ ವಿರೋಧಿಗಳೆಲ್ಲ ಕೂಡಿ ಎಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ. ಅದು ಕೂಡ ನಾವು ಏನು ಕಡಿಮೆ ನೋಟ, ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು, ನಾವು ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ಓಟು.
ನಾವು ಆಡಳಿತ ಮಾಡಿದ್ರೆ ಬರೀ ಮೂರು ತಿಂಗಳ ಹನ್ನೆರಡು ಸಾವಿರ ಓಟ್ ತೊಗೊಂಡ್ವಿ. ಅವರು ಮೂವತ್ತು ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ,
ಎಲ್ಲ.
ರಿಜೆಕ್ಟ್ ಆಗಿದೆ. ಕೆಲವು ಸ್ಟ್ರಾಟಜಿ ಮಾಡೋಲ್ಲಿ ನಮ್ಮಿಂದ ಮಿಸ್ ಆಗಿದೆ. ಹೀಗಾಗಿ ಸೋತಿದ್ವಿ. ಅವ್ರ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮ ಒಂದು.